ಇಂದಿನ ದಿನಗಳಲ್ಲಿ ಚಾಲಕ ವೃತ್ತಿಯು ಸಮಾಜದಿಂದ ಕಡೆಗಣಿಸಲ್ಪಟ್ಟಿದ್ದು, ಈ ವೃತ್ತಿಯವರಿಗೆ ಸರ್ಕಾರದಿಂದಲೂ ಯಾವುದೇ ಸೌಲಭ್ಯಗಳು ಲಭಿಸುತ್ತಿಲ್ಲ. ಇದನ್ನು ಪರಿಗಣಿಸಿ ಚಾಲಕ ವರ್ಗಕ್ಕೆ ಗೌರವ ಸಮರ್ಪಣೆ ಮಾಡುವ ಉದ್ದೇಶದಿಂದ ಚಾಲಕರ ದಿನಾಚರಣೆ ಎಂಬ ಒಂದು ವಿನೂತನ ಕಾರ್ಯಕ್ರಮವನ್ನು ಬೆಂಗಳೂರಿನ ನಂದಿನಿ ಬಡಾವಣೆಯ ಕಿತ್ತೂರು ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ರಕ್ತದಾನ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನೆರವೇರಿತು. ಈ ಕಾರ್ಯಕ್ರಮವನ್ನು ಕಣ್ವ ಶ್ರೀ ಸಾಯಿ ಹಾಸ್ಪಿಟಲ್ನ ಸಹಯೋಗದೊಂದಿಗೆ ಎಸ್ಬಿಐ ಹೇಮಂತ್ ಮತ್ತು ಮುರಳಿ ಕೆ ಮಂಚೋಹಳ್ಳಿ ಅವರು ಬಹಳ ಅರ್ಥಪೂರ್ಣವಾಗಿ ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನೇತ್ರಾಧಿಕಾರಿಗಳಾದ ಡಾಕ್ಟರ್ ಎನ್ ಶ್ರೀಧರ್ ಹಾಗೆಯೇ ಶ್ರೀ ಸಾಯಿ ಕಣ್ವ ಆಸ್ಪತ್ರೆಯ ಎಂಡಿ ಶ್ರೀಯುತ ಡಾಕ್ಟರ್ ಪ್ರದೀಪ್ ಅವರು ಭಾಗವಹಿಸಿದ್ದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ರತ್ನಮ್ಮ, ಆಟೋ ಮೆಕ್ಯಾನಿಕ್ ಗಂಗರಾಜು, ಹುಡಿ ವೆಂಕಟೇಶ್ ಮತ್ತು ಟಿಕೆಎಂ ನಾಗರಾಜು ಉಪಸ್ಥಿತರಿದ್ದರು. ಈ ಶಿಬಿರದಲ್ಲಿ ರೋಗಿಗಳಿಗೆ ಸಾಮಾನ್ಯ ಆರೋಗ್ಯ ತಪಾಸಣೆಯ ಜೊತೆಗೆ ಬಿಪಿ ಮತ್ತು ಮಧುಮೇಹ ಪರೀಕ್ಷೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಕುರಿತು ಆಯೋಜಕರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ ನಮ್ಮೆಲ್ಲ ಪ್ರೀತಿಯ ಚಾಲಕ ಬಂಧುಗಳಿಗೆ ಎಸ್ ಬಿ ಐ ಹೇಮಂತ್ ಕುಮಾರ್ ಮಾಡ್ತಕ್ಕಂಥ ಒಂದು ನಮಸ್ಕಾರಗಳು. ಇವತ್ತಿನ ಒಂದು ಸುದಿನ ಏನಪ್ಪ ಅಂತಂದರೆ, ಸೊ ನಮ್ಮ ಶ್ರಮಿಕ ವರ್ಗವಾದ ನಮ್ಮ ಚಾಲಕರ ದಿನ ಎಂದು ನಾವು ಇವತ್ತು ಜನವರಿ ಇಪ್ಪತ್ನಾಲ್ಕು ನಾವು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಈ ಒಂದು ದಿನ ಯಾಕೆ ಅಂತಂದರೆ, ಇವತ್ತು ನಮಗೆ ಆಲ್ಮೋಸ್ಟ್ ನಮ್ಗೆ ಎಲ್ಲ ರೀತಿಯಿಂದನೂ ನಮ್ಮ ಸರ್ಕಾರಗಳಿರ್ಬೋದು ಎಲ್ಲ ಕಡೆಯಿಂದನೂ ಸೊ ನಮ್ಮ ಶ್ರಮಿಕ ವರ್ಗದಿಂದ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಇದೆ. ಆ ಒಂದು ಈ ಒಂದು ಸುದಿನ ದಿನ ಒಂದು ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ಸೆಕ್ಟರಿಂದನೂ ನಮ್ಮ ಚಾಲಕ ಚಾಲಕ ವೃತ್ತಿಯಿಂದ ದೊಡ್ಡ ಮಟ್ಟದ ಕೊಡುಗೆ ಇದೆ. ಸೊ ಆ ಒಂದು ದೊಡ್ಡ ಒಂದು ವರ್ಗಕ್ಕೆ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಗೌರವ ಸಲ್ಲಿಸಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಾನು ಆಯೋಜನೆ ಮಾಡಿದ್ದೀನಿ. ಯಾಕೆಂದರೆ ಇವತ್ತು ನಿಮಗೆ ಆಲ್ಮೋಸ್ಟ್ ಗೊತ್ತು, ನಮ್ಮ ಚಾಲಕರು ಅಂತ ಅಂದಾಗ ಎಲ್ಲ ರೀತಿಯಿಂದಲೂ ತುಂಬ ಕಷ್ಟ ಬೀಳ್ತಾರೆ. ಸೊ ಪ್ರತಿಯೊಂದು ಅವನು ಬೆಳಗ್ಗೆ ಎದ್ದು ಗಾಡಿ ತೊಗೊಂಡು ಹೋದಾಗಿಂದ ಸಾಯಂಕಾಲ ಈವ್ನಿಂಗ್ ಬರೋವರೆಗೂ ನಾನಾ ಥರ ಒತ್ತಡ ಒತ್ತಡಗಳನ್ನ ಇಟ್ಕೊಂಡು ಸೊ ಜೀವನ ಮಾಡ್ಕೊಂಡು ಸಂದ್ ಜೀವನ ಮಾಡ್ತಾ ಇರ್ತಾನೆ. ಸೊ ತುಂಬ ಕಷ್ಟ ಇವತ್ತಿಂದು ಚಾಲಕ ವೃತ್ತಿ ಅನ್ನೋದು. ಸೊ ಹಂಗಾಗಿ ಆ ಒಂದು ಶ್ರಮಿಕ ವರ್ಗಕ್ಕೆ ಇವತ್ತು ನನ್ನ ಒಂದು ನನ್ನ ನಮ್ಮ ಸ್ನೇಹಿತರ ಕಡೆಯಿಂದ ಒಂದು ಒಂದು ಈ ಒಂದು ಗೌರವ ಸಲ್ಲಿಸಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಾನು ವೈಯಕ್ತಿಕವಾಗಿ ನಾನು ಆಯೋಜನೆ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬ ನಮ್ಮ ಚಾಲಕರಿಗೂ ಒಳ್ಳೇದಾಗಲಿ, ಎಲ್ಲದಕ್ಕಿಂತ ಹೆಚ್ಚಿದಾಗಲಿ. ಸೊ ನಮ್ಮ ಸರ್ಕಾರಗಳು ಅಷ್ಟೇ, ನಮ್ಮ ಏನೇ ಒಂದು ನಮ್ಮ ಚಾಲಕರು ಒಂದು ಎಷ್ಟೋ ಕೆಲವೊಂದು ತುಂಬ ಹಿಂಸೆ ಪಡ್ತಾವ್ರೆ, ಜೀವನ ಮಾಡ್ಲಿಕ್ಕೂ ಅಷ್ಟಿದೆ. ಸೊ ಹಂಗಾಗಿ ಈ ಒಂದು ಕೆಲವೊಂದು ಆದಷ್ಟು ಕೆಲವೊಂದು ವ್ಯವಸ್ಥೆನ ನಮ್ಮ ಚಾಲಕರ ವಿಚಾರದಲ್ಲಿ ಸುಲಲಿತಗೊಳಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ. ಯಾಕೆಂದರೆ ಇವತ್ತು ಒಂದು ಪ್ಯಾನಿಕ್ ಬಟನ್ ಇರ್ಬೋದು, ಸೊ ಒಂದು ಅಗ್ರಿಗೇಟರ್ ಸಂಸ್ಥೆಗಳಿರ್ಬೋದು, ಸೊ ಆಲ್ಮೋಸ್ಟ್ ಚಾಲಕರಿಂದನೇ ಎಷ್ಟೋ ಸರ್ಕಾರಗಳಿಗೆ ಆದಾಯಗಳಿರುತ್ತೆ. ಬಟ್ ಅದೇ ಚಾಲಕನಿಗೆ ಯಾವುದೇ ರೀತಿ ಒಂದು ಸೌಲಭ್ಯ ಮಾಡಲ್ಲ. ಬಟ್ ಈ ಸೌಲಭ್ಯ ಮಾಡೋದಕ್ಕಿಂತ ಆ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಬೇಕು. ಬೇರೆ ಏನು ಕೇಳಲ್ಲ ಚಾಲಕರು. ಇವತ್ತು ಎಂಬತ್ತಲ್ಲ ನೂರು ರೂಪಾಯಿ ಡೀಸೆಲ್ ಆಗಲಿ, ಸೊ ಅಟ್ಲೀಸ್ಟ್ ನೂರು ರೂಪಾಯಿ ಸಿ ಎನ್ ಜಿ ಆದರೂ ಹಾಕ್ಸ್ಕೊಂಡು ಡ್ಯೂಟಿ ಮಾಡ್ತಾರೆ ಇವತ್ತು. ಬಟ್ ಚಾಲಕರಿಗೆ ಏನು ಬೇಕಾಗಿರೋದು, ಅಟ್ಲೀಸ್ಟು ತಾನು ದುಡ್ದು ಹೆಂಡ್ತಿ ಮಕ್ಕಳು ಸಾಕಂತ ಅಷ್ಟೇ ವಾತಾವರಣ ಕೇಳ್ತಕ್ಕಂಥದ್ದು. ಯಾರು ದುಡ್ಡು ಕೊಡಿ, ಮನೆ ಕಟ್ಕೊಡಿ ಅಂತ ಯಾವ ಚಾಲಕರು ಯಾರು ಕೇಳೋದಿಲ್ಲ. ಯಾಕೆಂದರೆ ಚಾಲಕ ಅನ್ನೋನು ಒಬ್ಬ ಸ್ವಾಭಿಮಾನಿ ವ್ಯಕ್ತಿ. ಸೊ ಅಷ್ಟೇ ಒಂದು ಸ್ವಾಭಿಮಾನಿಯಾಗಿ ದುಡ್ದು ತನ್ನ ಜೀವನವನ್ನು ಮಾಡ್ತಾ ಇರ್ತಾನೆ. ಇವತ್ತು ಅಷ್ಟೇ ಕಷ್ಟ ಇದೆ ಆ ಒಂದು ವರ್ಗ ಅನ್ನೋದು. ಸೊ ಹಂಗಾಗಿ ದಯವಿಟ್ಟು ಸರ್ಕಾರಗಳು ಸೊ ನಮ್ಮ ಚಾಲಕ ಚಾಲಕ ವರ್ಗದ ಕಡೆ ಒಂದು ಹೆಚ್ಚಿನದಾಗಿ ಗಮನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ. ಸೊ ಪ್ರತಿಯೊಬ್ಬರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಮುರಳಿ ಅಂತೇಳಿ. ನಾನು ಒಬ್ಬ ಚಾಲಕ. ಮತ್ತು ನಾನು ಚಾಲಕ ಅನ್ನೋದಕ್ಕಿಂತ ನನ್ನ ಮನೆತನನೂ ಕೂಡ ಚಾಲಕ ಮನೆತನನೇ. ಚಾಲಕರು ಸಮಸ್ಯೆಗಳು ನಾನು ಚಿಕ್ಕ ವಯಸ್ಸಿನಿಂದನೂ ಅನುಭವಿಸಿದ್ದೀನಿ, ಕಣ್ಣಿಂದ ನೋಡಿದ್ದೀನಿ ತುಂಬ ಹತ್ರವಾಗಿ. ಸರ್, ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಬ್ಯಾಂಕ್ಗಳಲ್ಲಿ ಸುಲಭವಾಗಿ ಲೋನ್ಗಳು ಕೊಡ್ತಾರೆ. ಅವರು ಅವ್ರ ಬಿಸ್ನೆಸ್ ಬಂಡವಾಳನ ಅಷ್ಟೇ ನೋಡ್ತಾರೆ, ಲಾಭಾಂಶನ. ದಯವಿಟ್ಟು ಗಾಡಿಗಳು ಕೊಂಡ್ಕೊಳ್ಳೋವಾಗ ವ್ಯಾಪಾರ ಇದೆಯಾ ಇಲ್ವಾ, ಮಾಡಿದ್ರೆ ಎಷ್ಟು ವರ್ಷಕ್ಕಿದೆ ಏನು ಅನ್ನೋದು ಸ್ವಲ್ಪ ಪರಿಜ್ಞಾನ ಮತ್ತು ಅರಿವುಗಳನ್ನ ಮೂಡಿಸ್ಕೊಂಡು ತೊಗೊಳ್ಳಿ. ಮತ್ತು ಹಿರಿಯ ನಾಗರಿಕರ ಸಲಹೆಗಳನ್ನ ತೊಗೊಳ್ಳಿ. ಮನೆಯವರಿಗೆ ಟೈಮ್ ಕೊಡಿ, ಹೆಂಡ್ತಿ ಮಕ್ಳ ಜೊತೆ ಒಳ್ಳೆಯ ಥರ ಬಿಹೇವ್ ಮಾಡಿ. ಏಕೆಂದರೆ ಇವತ್ತು ಎಷ್ಟೋ ದುಡ್ದು ಬರ್ತೀರ ಕಷ್ಟಪಟ್ಟು, ಯಾರ್ದೋ ಒಂದು ಮೂರನೇ ವ್ಯಕ್ತಿ ಮಾತಿಗೆ ತಲೆ ಕೆಡಿಸ್ಕೊಂಡು ಮನೆಯವ್ರ ಮೇಲೆ ಒತ್ತಡ ಇರ್ತಾ ಮನೆಯಲ್ಲಿ ಕುಟುಂಬ ಕಲಹಗಳನ್ನ ಮಾಡ್ಕೋಬೇಡಿ. ಆಮೇಲೆ ಎಲ್ಲ ಮಿತ್ರರಲ್ಲೂ ಒಂದು ಒಂದು ಕಾ ಸಲಹೆ ಏನಂದರೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಜಾಸ್ತಿ ನಮ್ಮಲ್ಲಿ ಅನಾರೋಗ್ಯದಿಂದ. ಅಂದರೆ ನಾವು ಆರೋಗ್ಯದ ಬಗ್ಗೆ ಕಾಳಜಿಗಳನ್ನ ತಗೊತಾ ಇಲ್ಲ. ಒಂದು ದೂರದ ಪ್ರದೇಶಗಳಿಗೆ ಹೋದಾಗ, ಹೊಸ ಥರ ಊರುಗಳಿಗೆ ಹೋದಾಗ ನೀರಿನ ಬಗ್ಗೆ ಸ್ವಲ್ಪ ಅರಿವು ಮೂಡಿಸ್ಕೊಂಡು ಬಿಸಿ ನೀರನ್ನ ಉಪಯೋಗಿಸಿ ಹಾರ್ಟ್ ಅಟ್ಯಾಕ್ ಕಮ್ಮಿ ಆಗುತ್ತೆ. ಮತ್ತು ಯಾರೂ ಸೂಸೈಡ್ ಮಾಡ್ಕೋಬೇಡಿ. ಯಾಕೆಂದರೆ ಎಲ್ರಿಗೂ ಬದುಕಲಿ ಅಂತಲೇ ದೇವರು ಪರಮಾತ್ಮ ಇಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ನಮ್ಮ ಜೀವನ ಏನಿದೆ ಅದನ್ನು ಮುಗಿಯೋವರೆಗೂ ನಾವು ಆತಂಕ ಇಲ್ಲದೇ ನಿಭಾಯಿಸೋಣ. ಯಾರು ಸಾಲ ಸೌಲಭ್ಯಗಳನ್ನ ಆ್ಯಪ್ಗಳ ಮುಖಾಂತರ ತಗೊಳ್ಳದೆ ಜೀವನನ ಸುಲಭ ರೀತಿಯಲ್ಲಿ ರೂಪಿಸ್ಕೊಂಡು, ಮತ್ತು ಸಾಧ್ಯವಾದಷ್ಟು ಸಂಬಂಧಿಕರು, ಸ್ನೇಹಿತರು ಇವ್ರನ್ನ ಪ್ರೀತಿಸಿ, ಇವ್ರನ್ನ ಗೌರವಿಸಿ, ಇವ್ರನ್ನ ಬೆಂಬಲಿಸಿ. ಏಕೆಂದರೆ ಈಗ ಬರ್ತಾ ಬರ್ತಾ ದಿನಗಳಲ್ಲಿ ಹೇಗಾಗಿದೆ ಅಂದರೆ ಸಂಬಂಧಗಳಿಗೆ ಬೆಲೆ ಇಲ್ಲ. ಪ್ರಾಮಾಣಿಕತೆಯಿಂದ ಸ್ನೇಹಿತರು ಇರ್ತಾರೆ. ಯಾರ್ದೋ ಒಂದು ಲೋಪದೋಷಗಳನ್ನ ಇಟ್ಕೊಂಡು ಒಂದು ಸಣ್ಣ ವಿಚಾರವನ್ನ ದೊಡ್ಡ ವಿಚಾರವನ್ನ ಮಾಡಿ ಅವರಲ್ಲೂ ಕ ಕಲಹ ತಂದು ನೀವು ಕಲಹಕ್ಕೂ ಈಡಾಗಿ ನಿಮ್ಮಿಂದ ಮೂರನೇ ವ್ಯಕ್ತಿ ಕೂಡ ಅದನ್ನೇ ಒಂದು ಪರಿವರ್ತನೆ ಮಾಡಿಕೊಂಡು ಇದು ಸಮಾಜಕ್ಕೆ ಒಂದು ದೊಡ್ಡ ಕಳೆ ಅಂತಲೇ ಹೇಳ್ಬೋದು, ಕಾಂಗ್ರೆಸ್ ಗಿಡದ ಥರ. ಈ ಗಿಡನ ನಾವು ಪಾತಿ ನಿಯಮ ತೆಗಿಬೇಕಂದ್ರೆ ಮೊದಲು ಊರಿಂದ ತೆಗಿಯೋದಕ್ಕಿಂತ ಮುಂಚೆ ನಮ್ಮ ಮನಸ್ಸಲ್ಲಿ, ನಮ್ಮ ಮನಸ್ಸಲ್ಲಿ ತಗೊಂಡ್ರೆ ನಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ತಗೊಂಡ್ರೆ ನಮ್ಮ ಗ್ರಾಮ ಅಂದರೆ ನಮ್ಮ ಊರಿನಲ್ಲಿ, ಆಮೇಲೆ ನಗರದಲ್ಲಿ, ಆಮೇಲೆ ರಾಜ್ಯದಲ್ಲಿ, ಆಮೇಲೆ ದೇಶದಲ್ಲಿ, ಹೀಗೆ ಪ್ರತಿಯೊಂದು ಕಡೆನೂ ತ ಇದು ಮಾಡ್ಕೋಬೋದು ಸ್ನೇಹಿತರೆ. ಆಮೇಲೆ ಬಿಸಿಲುಗಾಲ ಜಾಸ್ತಿ ಬರ್ತಾ ಇದೆ. ಬಿಸಿಲುಗಾಲದಲ್ಲಿ ಕಮ್ಮಿ ಡ್ಯೂಟಿ ಮಾಡಿ, ಜಾಸ್ತಿ ಗಾಡಿ ಓಡ್ಸೋಕೆ ಹೋಗ್ಬೇಡಿ. ಆಮೇಲೆ ಪ್ರತಿಯೊಬ್ಬರು ಜಾಗ ಯಾರಿಗೂ ಇಲ್ಲ, ಇರೋವಂಥ ಕಡೆ ಒಂದು ಗಿಡ ನೆಡಿ. ನೀವು ಒಂದು ಗಿಡ ನೆಡೋದ್ರಿಂದ ಮುಂದಿನ ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಅದು ಮರವಾಗಿ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಕುಟುಂಬದವ್ರನ್ನೂ ಕಾಪಾಡುತ್ತೆ.